ಕನ್ನಡ ಚಿತ್ರರಂಗ ಅಂದಾಗ ನಮಗೆ ನೆನಪಾಗ್ತಾ ಇದ್ದಿದ್ದು ಅದು ಲೀಲಾ ವಿನೋದ್ ಅವರ ಒಂದು ಸಂಬಂಧ, ಅಮ್ಮ ಮಗನ ಸಂಬಂಧ. ಯಾರೂ ಕೂಡ ಆ ಒಂದು ಅಮ್ಮ ಮಗನ ಸಂಬಂಧವನ್ನು ನೋಡೇ ಇರಲಿಲ್ಲ. ಆದರೆ ಸದ್ಯಕ್ಕೆ ಈಗ vinod raj ಅವರನ್ನು ಬಿಟ್ಟು, ಸದ್ಯಕ್ಕೆ ಇಡೀ ಕರ್ನಾಟಕವನ್ನೇ ಬಿಟ್ಟು ಲೀಲಾವತಿ ಅವರು ನಮ್ಮನ್ನು ಅಗಲಿರುವಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ vinod raj ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಇವತ್ತು ಅಮ್ಮ ನಮ್ಮಿಂದ ದೂರ ಆಗಿದ್ದಾರೆ, ಆದರೂ ಕೂಡ ಅವರ ನೆನಪು ಶಾಶ್ವತ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಉತ್ತಮ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ. ಇವತ್ತು 11ನೇ ದಿನ, ಏನು ಹೇಳ್ತೀರಾ ಸರ್?
11ನೇ ದಿನನೂ ಅವ್ರು ನನ್ನ ಜೊತೆಲೇ ಇದ್ದಾರೆ. ನನ್ನ ಕೊನೆ ಉಸಿರುವರೆಗೂ ಅವ್ರು ನನ್ನ ಜೊತೆಲೇ ಇರ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಜನಗಳು ಬಂದು ಸಹಕರಿಸೋ ರೀತಿ, ಪ್ರೀತಿಯಿಂದ ಅಮ್ಮನ್ನ ಪ್ರಸಾದನ ಪಡ್ಕೊಂಡು ಅಮ್ಮವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋ ರೀತಿ, ಎಲ್ಲೋ ಒಂದು ಕಡೆ ನಮ್ಮ ಜವಾಬ್ದಾರಿಯ ಗುರಿಯ ದಿಕ್ಕನ್ನು ಅದು ಇನ್ನೂ ಒಂದಷ್ಟು ಜಾಸ್ತಿ ಮಾಡಿದೆ. ನಮಗೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ಆದಷ್ಟು ಬೇಗ ಅಮ್ಮವರ ಆಸೆಗಳನ್ನ ಬೇಗ ಬೇಗನೆ ಬೇಗ ಬೇಗನೆ ಅದನ್ನು ನಿರ್ವಹಿಸಬೇಕು, ಮುಗಿಸ್ಬೇಕು ಅನ್ನುವಂಥ ಪಣದೊಂದಿಗೆ ನಾನು ತಯಾರಾಗಿ ನಿಂತಿದ್ದೀನಿ.
ಸರ್, ಈಗ ಕಲ್ಲರಳಿ ಹೂವಾಗಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈಗ ನಿಮ್ಮ ಮನೆಯೇ ಒಂದು ಕಲ್ಲಿರುವಂಥ ಜಾಗ, ಅಲ್ಲಿ ತೋಟಗಳನ್ನು ಮಾಡಿರುವಂಥದ್ದು ಅಮ್ಮ ಅವರು. ಈಗ ಅದೇ ಕಾನ್ಸೆಪ್ಟನ್ನ ಇಟ್ಕೊಂಡು ಕಲ್ಲರಳಿ ಹೂವಾಗಿ ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಆಹಾರ, ಫಲ, ಪುಷ್ಪ ಎಲ್ಲ ಅದ್ರಲ್ಲಿ ಬರುತ್ತೆ ನೋಡ್ರಿ. ನಾವು ಅದನ್ನ ಕಲ್ಲು ಅಂತಂತ ಹೇಳೋಕ್ಕಾಗಲ್ಲ. ಕಲ್ಲೇ ಬಂಡೆ ಒಳಗಡೆನೂ ತೇವ ಇದೆ ಅಂತ ಕಂಡಿಡಿದವರು ನನ್ನ ತಾಯಿಯವರು ನಿಜವಾಗ್ಲೂ. ಯಾಕಂದರೆ ಆ ಬಂಡೆಗಳ ಮಧ್ಯೆನೇ ಅವರು ಗಿಡನ ಬೆಳೆದಿರೋರು. ಹಾಗಾಗಿ ಇದು ಕಲ್ಲರಳಿ ಹೂವಾಗಿ ಅನ್ನೋದರಲ್ಲಿ ತುಂಬ ಅರ್ಥ ಇದೆ. ಕಲ್ಲಿಗೂ ಅರಳಿಸೋ ಶಕ್ತಿ ಇದೆ ಅನ್ನುವಂಥದ್ದೇ ಸತ್ಯ. ಕಲ್ಲು ಅರಳು ಬಿಡುತ್ತೆ ಪ್ರೀತಿಯಿಂದ ನೋಡ್ಕೊಂಡ್ಬಿಟ್ರೆ. ಇವತ್ತು ಆ ಬಂಡೆಗಳೆಲ್ಲ ಅಮ್ಮವರ ನೆರಳಲ್ಲಿದ್ದಾವೆ, ಬಿಸಿಲಲ್ಲಿ, ಬಿಸಿಲಿನ ಬೇಗೆಯಲ್ಲಿ ಬೇಯ್ತಾ ಇಲ್ಲ ಅವು.
ಸರ್, ಈಗ ಅದೇ ಅಮ್ಮನ ನೆನಪಿನಲ್ಲಿ ಇನ್ನಷ್ಟು ನೆನಪು ಅಮರ ಆಗಿಸ್ಬೇಕು ಅಂತ ಹೇಳಿ ಗಿಡಗಳನ್ನು ಕೂಡ ವಿತರಣೆ ಮಾಡಿದ್ರಿ, ಇದ್ರ ಬಗ್ಗೆ ಹೇಳಿ.
ಹೌದು. ಇಲ್ಲ, ಇನ್ನು ಮುಂದೆ ನಮಗೆ ಏನು ಈ ಪ್ರಕೃತಿಯ ಓಝೋನ್ ಏನು ಅದರ ಹೋಗಿದೆಯೋ ಅದನ್ನು ವಾಪಸ್ ನಾವು ತರಬೇಕಾಗಿದೆ. ಅದು ಈ ಹಸಿರಿನಿಂದಲೇ ನಾವು ಜಾಸ್ತಿ ಅದನ್ನ ಮಾಡೋಕ್ಕೆ ಸಾಧ್ಯ. ಆಮೇಲೆ ಈ ವಾಯು ಮಾಲಿನ್ಯ ಇವೆಲ್ಲ ನಾವೇನು ಅನ್ಕೊತಾ ಇದ್ದೀವೋ ಅದನ್ನು ಈ ಹಸಿರಿಂದಲೇ ನಾವು ತಕ್ಕಮಟ್ಟಿಗೆ ಅಂದರೆ ಒಂದು 65%ವರೆಗೂ ನಾವು ಹೊಡಿಬೋದು ಗ್ಲೋಬಲ್ ವಾರ್ಮಿಂಗ್ನ ಅಂತ ನನಗನ್ನಿಸ್ತಾ ಇದ್ದೀವಿ. ಹಾಗಾಗಿ ಇದನ್ನೆಲ್ಲ ನಾವು ಎಚ್ಚರಿಸ್ತಾ ಇದ್ದೀವಿ. ಇನ್ನು ಭವಿಷ್ಯದಲ್ಲಿ ಈ ಗಿಡ ಮರಗಳನ್ನ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು, ವನ್ಯಜೀವಿಗಳಿಗೆ ನಾವು ಹಿಂಸೆ ಮಾಡ್ದಿರ ಅವುಗಳನ್ನ ಸಂರಕ್ಷಿಸುವಂಥದ್ದು, ಇವೆಲ್ಲ ನಮ್ಮೆಲ್ಲರ ಕರ್ತವ್ಯ ಆಗೋಗುತ್ತೆ.
ಅದೇನೋ ಹೇಳ್ತಾರಲ್ಲ, the balance of the nature ಅಂತ, ಇಂಬ್ಯಾಲೆನ್ಸ್ ಆಗಬಾರ್ದು, ಅದು ಬ್ಯಾಲೆನ್ಸ್ ಆಗಿರಬೇಕು, ಸರಿ ಸಮಾನವಾಗಿ ತೂಗಬೇಕು, ಅವಾಗ ಎಲ್ಲವೂ ಸರಿ ಹೋಗುತ್ತೆ.
ಸರ್, ಈಗ ಸಾಕಷ್ಟು ಅಮ್ಮ ಇದ್ದಾಗ ಮಾಡಿದಂಥ ಕೆಲಸಗಳು ಇವತ್ತಿಗೂ ಕೂಡ ನಮಗೆ ನೆನಪಿನಲ್ಲಿ ಉಳಿಯುವಂಥದ್ದು ಮತ್ತು ಇನ್ನೊಬ್ಬರಿಗೆ ಮಾದರಿ ಆಗುವಂಥದ್ದು. ಅವುಗಳಲ್ಲೆಲ್ಲ ಇನ್ನಷ್ಟು ಆ್ಯಡ್ ಆಗುತ್ತಾ, ಏನೆಲ್ಲ ಬರ್ಬೋದು
ಖಂಡಿತ ಆಡಾಗುತ್ತೆ. ಅವರು ಮಾನವತಾವಾದಿ, ಆಮೇಲೆ ಪ್ರಾಣಿಪ್ರಿಯರು. ಸೊ ಎರಡೂನ್ನು ತುಂಬ ಪ್ರೀತಿಸ್ತಾರೆ. ಆಮೇಲೆ ಪ್ರಕೃತಿನ ಇನ್ನೂ ಪ್ರೀತಿಸ್ತಾರೆ. ಅವ್ರು ಹೇಳ್ತಾರೆ, ಒಂದು ಮರದ ಗೆಲ್ಲನ್ನ ನೀನು ಕೊಯ್ಯುವಾಗ ಬೆಳ್ಳಗೊಂದು ಹಾಲು ಥರ ಸುರಿತದೆ, ಅದೇನಪ್ಪ ಗೊತ್ತಾ ನಿನಗೆ, ಅದು ರಕ್ತ ಕಣಪ್ಪ ಅದರದ್ದು. ಹಾಗಾಗಿ ತುಂಬ ಐತಿಹ್ಯ ಇದೆ. ಅದನ್ನು ಕೂಡ ನಾವು ಹೇಗೆ ಇದು ಮಾಡಬೇಕು, ಪ್ರೂನಿಂಗ್ ಹೇಗೆ ಮಾಡಬೇಕು, ಎಷ್ಟು ಮಟ್ಟಿಗೆ ಅದರ ಜೀವ ಇರುತ್ತೆ, ಎಲ್ಲಿವರೆಗೂ ನಾವು ಅದನ್ನ ಕಟ್ ಮಾಡಿದ್ರೆ ಅದು ಚಿಗುರುತ್ತೆ ಮತ್ತೆ ಅಂತ ಯೋಚನೆ ಮಾಡ್ಕೊಂಡು ಮಾಡಬೇಕು. ಆ ಕಟ್ಟಾಗಿರೋ ಜಾಗಕ್ಕೆ ಅವಕ್ಕೆ ನಾವು ಬೇಕಾಗಿರುವಂಥ ಔಷಧಿ, ಬ್ಲೈಟೆಕ್ಸ್ ಥರದ್ದು ಅಥವಾ ಸೆಗಣಿಯಾದರೂ ಮಣ್ಣು ಜೊತೆ ಮಿಕ್ಸ್ ಮಾಡಿ ಅಲ್ಲಿ ಮೆತ್ತುವಂಥದ್ದು ಕೆಲಸ ಮಾಡಿದಾಗ್ಲೇ ಅಲ್ಲಿಂದ ಮತ್ತೆ ಅದಕ್ಕೆ ಜೀವ ಕೊಟ್ಟಾಗುತ್ತೆ. ಸೊ ಅದಕ್ಕೂ ಜೀವ ಇದೆ, ರಕ್ತ ಇದೆ ಅದಕ್ಕೂ ಅನ್ನುವಂಥದ್ದನ್ನ ಕಂಡುಹಿಡಿದವರು. ಭವಿಷ್ಯದಲ್ಲಿ ಅಮ್ಮವ್ರಿಗೆ ಗಾಂಧಿನಗರದ ಒಂದು ಏನೋ ಮೈಂಡಲ್ಲಿತ್ತು, ಅದನ್ನು ಮಾಡೋಕ್ಕಿದ್ವಿ. ಈಗ ಇದು ಮುಖ್ಯವಾಗಿ ನನಗೆ ಈ ಅಮ್ಮವರ ಒಂದು ಸ್ಮಾರಕನ ಅತಿ ಬೇಗ
ಸರ್? ಅದು ಎಷ್ಟೋ ಎಕರೆಯಲ್ಲಿ ಆಗುತ್ತೆ ಅಂತೇಳಿ.
ಯಾವ್ದಿವ್ರೆ
ಅದೇ ಇದು ತುಂಬ ದೊಡ್ಡ ಮಟ್ಟನೆಲ್ಲ ಮಾಡಬೇಕು ಮತ್ತು ಪ್ರವಾಸಿ ಕೇಂದ್ರ ಥರ.
ಇದನ್ನ ಈಗ ನಾವು ರೆಡಿ ಮಾಡಿದೀವಿ. ಫಸ್ಟ್ ಒಂದು ಹಂತ ಭಾರಿ ದೊಡ್ಡ ಹಂತದಲ್ಲೇ ಇದನ್ನ ಮಾಡಿದ್ವಿ. ಇದು 60ಕ್ಕೆ 90 ಇದೆ ಈಗ ಸದ್ಯಕ್ಕೆ. ಅದು ಒಂದು ಹೆಚ್ಚು ಕಡಿಮೆ 10 ಗುಂಟೆ ಇದೆ ಇದೀಗ. ಇದು ನಿಮಗೆ ಪ್ರಾರಂಭದಲ್ಲಿ ಎಂಟ್ರೆನ್ಸ್ ಆಗಿ ಬರುವಾಗ ಟನಲ್ ಹೋದಾಗ ಹೋಗ್ತಾ ಇರ್ತದೆ ನಿಮ್ಮ ಕಾರಿಡಾರ್, ಹೋಗಿ ಒಂದು ಸುತ್ತು ಬರುತ್ತೆ, ಮತ್ತೆ ಎರಡನೇ ಸುತ್ತು ಬರುತ್ತೆ. ಮೊದಲನೇ ಸುತ್ತಿನಲ್ಲಿ ಅವರ ಚಿತ್ರರಂಗದ ಸಾಧನೆ, ಪ್ರಾರಂಭದ ದಿನಗಳು ಅವು ಇವೆಲ್ಲನೂ ಸೇರಿ ಬಂದ್ಬಿಡುತ್ತೆ. ಎರಡನೇ ಸುತ್ತಲ್ಲಿ ಅವರ ಸಾಮಾಜಿಕ ಕಳಕಳಿ, ಆಮೇಲೆ ಹೋರಾಟದ ಮನೋಭಾವನೆ, ಈ ರೈತರ ಪರವಾಗಿ ಅರಣ್ಯ ಇಲಾಖೆಯಲ್ಲಿ 1,000 ಎಕರೆವರೆಗೂ ಹೋರಾಡಿ ಹೆಚ್ಚು ಕಡಿಮೆ ಒಕ್ಕಲು ಎಬ್ಬಿಸುವಂಥದ್ದನ್ನ ತೊಡೆದು ನಿಲ್ಲಿಸಿದ್ದಾರೆ ತಕ್ಕ ಮಟ್ಟಕ್ಕೆ. ಸೊ ಆ ಒಂದು ಇದು, ಮತ್ತೆ ಈ ಆಸ್ಪತ್ರೆಗಳು, ಪಶು ಚಿಕಿತ್ಸಾಲಯನು, ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆಮೇಲೆ ಈ ರಸ್ತೆ ಹಾಕ್ಸೋದ್ರಲ್ಲಿ ಅಮ್ಮವರ ಕಾಳಜಿ, ಒಂದು ಹಳ್ಳಿಗೂ ಮೂಲೆ ಮೂಲೆಗೂ ಒಳ್ಳೆ ರಸ್ತೆ ಇರಬೇಕು ಅನ್ನುವಂಥ ಆ ಭಾವನೆಯಲ್ಲಿ ಅದು ಮಾಡಿರುವಂಥದ್ದು. ಮತ್ತು ಇಲ್ಲಿ ವಾಟರ್ ಫಿಲ್ಟರ್ ಒಂದು ಮಾಡ್ತಾ ಇದೀವಿ, ಒಂದು 500 ಲೀಟ್ರದ್ದು ಯಾವಾಗಲೂ ಇರೋ ಹಾಗೆ. ಇದ್ರ ಒಳಗಡೆ ಮೂರನೇ ರೌಂಡ್ ನೀವು ಬರುವಾಗ, ಮೂರನೇ ಸುತ್ತು ಬಂದು ಎಂಟ್ರಿ ಆಗುವಾಗ ಅಮ್ಮವರ ಧ್ಯಾನ ಮಂಟಪ ಥರನೇ ಇರುತ್ತೆ, ಧ್ಯಾನ ಮಾಡುವಂಥ ಮಂಟಪ ಥರ ಇರುತ್ತೆ ನಿಮಗೆ. ಅದರ ಸುತ್ತಲ್ಲಿ ಒಂದು ಕಡೆ VT ಬರ್ತಾ ಇರ್ತದೆ ಟೋಟ್ಲಿ, ಎವ್ರಿ ಟೈಮ್ ಅದು ಎವ್ರಿ ಇಷ್ಟು ಸೆಕೆಂಡ್ಸಿಗೆ ಪ್ಲೇ ಆಗ್ತಾ ಇರುತ್ತೆ. ಆ ಥರ ಎಲ್ಲ ಮಾಡಿ ಅದನ್ನ ಸೋಲಾರ್ ಎನರ್ಜಿನಲ್ಲಿ ಟೋಟಲ್ ನಡೆಯೋ ಥರ ಒಂದು ಕಾನ್ಸೆಪ್ಟ್ ಇಟ್ಟಿದ್ದೀವಿ. ಆಮೇಲೆ ಮೇಲೆ ಒಂದು ಆಫೀಸ್ ರೂಮ್ ಅಂದರೆ ಆಫೀಸ್ ಕಮ್ಮ ಕಿಚನ್ನು, ಡೈನಿಂಗು, ಒಂದೆರಡು ಬೆಡ್ರೂಮ್ ಇರುತ್ತೆ. ನಾವು ಇರ್ತೀವಿ, ಸ್ಟಾಫು ಇರ್ತಾರೆ. ಇಷ್ಟು ಜಾಗನೂ ಇದಕ್ಕೆ ನಾವು ಮುಡಿಪಾಗಿಟ್ಟಿದ್ದೀವಿ ಇವರೇ.
ಈಗ ಸಾಕಷ್ಟು ಒಂದು ಅವರೊಂದು ಹಿಸ್ಟ್ರಿ, ಯಾಕೆ ಅಂತ ಹೇಳಿದ್ರೆ ಒಂದು ಸಾಧನೆ ಮಾಡುವಂಥದ್ದು ಅದು ಸಣ್ಣ ವಿಷಯ ಅಲ್ಲ.
ಹೌದು, ಹೆಣ್ಣು ಮಗಳಾಗಿ 500, 1000 ರೂಪಾಯಿ ಇದನ್ನೆಲ್ಲ ಕೂಡಿಸಿಟ್ಟು 12,000 ರೂಪಾಯಿಗೆ ಜಮೀನು ತಗೊಂಡವ್ರು ನನ್ನ ತಾಯಿಯವರು.
ಯಾಕೆಂತ ಒಂದು ಹೆಣ್ಣು ಮಗಳಾಗಿ ಅಲ್ಲಿ ಇಲ್ಲಿ ತನಕ ಬಂದಿದ್ದು.
ತಗೊಂಡ್ರೆ ಅದಕ್ಕೆ ಬೇಲಿ ಹಾಕೋದು ಯಾವ ಕಡೆ ಅಂತ ಗೊತ್ತಿಲ್ಲ ಅವ್ರಿಗೆ. ಬರೀ ಹಂಚಿಕಡ್ಡಿ ಗಿಡ ಬೆಳೆದಿರೋದು ಅದರಲ್ಲಿ. ಕುಂತ್ಕೊಂಡು ಶೂಟಿಂಗ್ ಮುಗಿಸ್ಕೊಂಡು ಹೋಗಿ, ಮಹಾಬಲಿಪುರಮಲ್ಲಿ ಶೂಟಿಂಗ್ ನಡೆಯೋದು, ಅಲ್ಲಿಂದ ಮುಗಿಸ್ಕೊಂಡು ಆ ಜಾಗಕ್ಕೆ ಹೋಗಿ, ಕೇಳಂಬಾಕಮ್ಮನ ಜಾಗಕ್ಕೆ ಹೋಗಿ ಹಂಚಿಕಡ್ಡಿ ಕೊಯ್ಕೊಂಡು ಕೂತ್ಕೊಳ್ಳೋರು. ಅವ್ರ ಸ್ನೇಹಿತರ ಜೊತೆಲಿ ರತ್ನಮ್ಮ ಅಂತಿದ್ರು, ಅವ್ರ ತಂಗಿ ಇದ್ದಾರೆ ಮೋಹನ ಅಂತ. ಆವಾಗ ಅಲ್ಲಿ ಬರೀ ನರಿಗಳು, ಗುಳ್ಳೆ ನರಿಗಳು ಓಡೋಗು ಆ ಜಾಗದಲ್ಲಿ. ಅಂಥ ಜಾಗನ ನಿಧಾನವಾಗಿ ಅವರು ಇದು ಮಾಡಿ ಮಾಡಿ ಆ ಮುಳ್ತಂತಿ ಬೇಲಿ ಹಾಕ್ಕೊಂಡು, ಆ ನಂತರ ಅದಕ್ಕೆ ಒಂದು ಒಳ್ಳೆ ಬಂದೋಬಸ್ತದ ಕಾಂಪೌಂಡ್ ಹಾಕ್ಕೊಂಡು, ಅಲ್ಲಿಂದ ಈ ಮೈಲ್ನಳ್ಳಿ ತೋಟಕ್ಕೆ ಬಂದು, ಅಲ್ಲಿಂದ ತಿರುಗಿ ಸೋಲ್ದೇವನಹಳ್ಳಿ ತೋಟ ತಗೊಂಡು ಅಲ್ಲೇ ಟರ್ನ್ ಓವರ್ ಮಾಡಿದ್ದಾರೆ ನೋಡ್ರಿ ಅಮ್ಮ. ಅದನ್ನು ಅವರ ಸಾಮರ್ಥ್ಯ ಅಲ್ವಾ. ಇಲ್ಲಿ ಬಂದು ಎಲ್ಲ ಮುಗಿಸಿ ತಿರುಗಿನೂ ಮೆಡ್ರಾಸಲ್ಲಿ ಪೂರ್ತಿ ಮಾರಲಿಲ್ಲ. ಅದನ್ನೇ ಅಮ್ಮ ಹೇಳುವಂಥ ಇದು, ಒಂದು ಆಸ್ತಿನ ಒಂದು ಸ್ವಲ್ಪ ಅದ್ರ ಉಳಿಸ್ಕೊಂಡು ಮಾರ್ರಿ, ನಂತರ ಅದರ ಬೆಲೆ ಇನ್ನೂ ಒಂದಷ್ಟು ಏರುತ್ತೆ. ಅವಾಗ ಆ ಇನ್ನೊಂದು ಏರಿದ ಬೆಲೆನಲ್ಲೇ ನಿಮಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರನು ಮತ್ತು ಪಶು ಚಿಕಿತ್ಸಾಲಯನೂ ಮಾಡಿದ್ದು.
ಸರ್, ಈಗ ಸಿನಿಮಾ, ಈಗ ಸಾಕಷ್ಟು ಮೇರು ನಟರ ಬಗ್ಗೆ, ಜೀವನ ಚರಿತ್ರೆ ಬಗ್ಗೆ ಸಿನಿಮಾ ಬಂದಿದ್ದು ನಾವು ನೋಡಿದ್ದೀವಿ. ಇದೇನಾದರೂ ಸಿನಿಮಾ ಮಾಡ್ತೀನಿ ಅಂತ ಯಾರಾದರೂ ಬಂದರೆ ಅವರಿಗೆ ನೀವು ಹೆಲ್ಪ್ ಮಾಡಿ?
ಮಾಡಿ ಖಂಡಿತ ಮಾಡಬೇಕು. ಅಮ್ಮವ್ರ ಚಿತ್ರನ ಮಾಡಿಬಿಟ್ಟು ಮಾದರಿಯಾಗಿ ತೋರಿಸ್ಬೇಕು ನಮಗೆ. ನಿಜವಾಗ್ಲೂ ಹೆಣ್ಣು ಮಗಳಾಗಿ 2 ಹಾಸ್ಪಿಟಲ್ ಕಟ್ಟಿಸುವಂಥದ್ದು ಸಾಮಾನ್ಯ ವಿಷಯ ಅಲ್ಲ. ತನಗೋಸ್ಕರ ವಿಧಾನಸೌಧಕ್ಕೆ ಹೋಗ್ಲಿಲ್ಲ ಅವರು. 4 ವರ್ಷ ರೈತರಿಗೋಸ್ಕರ ಟೆಂಪೋ ಟ್ರಾವೆಲರ್ ಮಾಡಿಕೊಂಡು, ಇದೇ ಇವತ್ತೇನು ನಮಗೆ ಕೇಟ್ರಿಂಗ್ ಊಟ ಬಡಿಸ್ತಾ ಇದ್ದಾರೆ ಹೋಟ್ಲ್ನವ್ರು, VVS garden, ಅವರು ಅವರ ಇದರಲ್ಲೇ ಪೊಟ್ಟಣ ಕಟ್ಟಿಸ್ಕೊಂಡು ಗಾಡಿಗಳಲ್ಲೇ ತಿಂದ್ಕೊಂಡು ವಿಧಾನಸೌಧಕ್ಕೆ ಹೋಗಿ ರೈತರನ್ನ ಮುಂದೆ ಕೂರಿಸಿ, ಅವಾಗ DB Jayachandra ಕಾನೂನು ಅವ್ರ ಮುಂದೆನೇ ಇದನ್ನೆಲ್ಲಾನು ಚರ್ಚೆ ಮಾಡಿ ಒಂದು ಆದೇಶ ಹೊರಡಿಸಿ, ಆ ಆದೇಶನ ಇನ್ನೂ ಹಾಗೆ ಇಟ್ಕೊಂಡಿದ್ದೀವಿ. ಅದನ್ನು ಈಗ ಫಾರ್ವರ್ಡ್ ಮಾಡಿದ್ದೀನಿ DC ಸಾಹೇಬರಿಗೆ. ಡೆಲ್ಲಿಯಿಂದ ಬಂದಮೇಲೆ ಖಂಡಿತ ಒಂದು ಒಳ್ಳೆ ತೀರ್ಮಾನ ಕೊಡೋಣ ರೈತರಿಗೆ ಅಂತ ಹೇಳ್ಬಿಟ್ಟು ಹೇಳಿ. ಈ ಒಂದು ಅವರ ಉತ್ಸಾಹ, ಅವರು 650 ಸಿನಿಮಾ ಮಾಡಿದ್ದೀನಿ ಅನ್ನೋದ್ರಿಗಿಂತ ಜನಪರವಾಗಿ ನಾನು ಹೇಗೆ ನಿಂತಿದ್ದೀನಿ ಅನ್ನುವಂಥದ್ದನ್ನ ಮಹಿಳೆಯಾಗಿ ಅವ್ರಿಗೆ ಹೃದ್ರೋಗ ಇದ್ದರೂ ಕೂಡ, ಕಾಯಿಲೆ ಇದ್ದರೂ ಕೂಡ, ಸ್ಟೆಂಟಿಂಗ್ ಇದ್ದರೂ ಕೂಡ ಆ ವಿಧಾನಸೌಧದ ಮೆಟ್ಲನ್ನ ಅವರು ಹತ್ತಿ ಇಳಿದಿರೋದಕ್ಕೆ ಖಂಡಿತ ಯಾರು ಅವ್ರಿಗೆ ಸಾಟಿ ಆಗಕ್ಕೆ ಸಾಧ್ಯ ಇಲ್ಲ ನಿಜವಾಗ್ಲೂ.
ಸರ್, ಈಗ vinod raj ಅವ್ರದ್ದು ಮುಂದಿನ ಸಿನಿಮಾ ಅಮ್ಮನಿಗೋಸ್ಕರ ಡೆಡಿಕೇಟ್ ಮಾಡಿ ಯಾವಾಗ ಬರುತ್ತೆ?
ಮುಂದಿನ ಸಿನಿಮಾ ನಾನು ಚಿತ್ರರಂಗದಲ್ಲಿ ಬರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಅಮ್ಮವ್ರ ಚಿತ್ರ ನೋಡೋಣ, ಅವ್ರು ಮಾಡೋಕ್ಕೆ ಹೇಗೆ ಹೇಗೆ ಬರ್ತಾ ಇದ್ದಾರೆ, ಯಾರು ಬರ್ತಾರೆ, ಏನು ಮಾಡ್ತಾರೆ ಅನ್ನುವಂಥದ್ದು ಯೋಚನೆ ಮಾಡಿ ಒಳ್ಳೆ ರೀತಿಯಲ್ಲಿ ಫಸ್ಟ್ ಅವ್ರು ಹೇಳಿರುವಂಥ ಕೆಲಸಗಳನ್ನ ನಾವು ಜೀವಂತವಾಗಿ ಜನಗಳಿಗೆ ತೋರಿಸೋಣ. ಮಾಯೆಯಲ್ಲಿ ಬೇಡ, ಅದು ಛಾಯೆಯಲ್ಲಿರಲಿ ಅಂತ.
ಅಮ್ಮನಿಗೋಸ್ಕರ ನೀವು ಸಾಕಷ್ಟು ಹಾಡು ಕೂಡ ಹಾಡಿದ್ರಿ, ಯಾವ್ದಾದ್ರು ಒಂದು 2 ಲೈನ್ ಹಾಡಿ ಕೊನೆಯದಾಗಿ ಸರ್.
ಯಾವುದೋ ಒಂದು ಶೂಟಿಂಗ್ ನಡೀತಾ ಇತ್ತಂತೆ. ಆವಾಗ ನನ್ನ ತಾಯಿಯವರು ಏನೋ ಕೆಲಸ ಇತ್ತು ಅಂತ ಪಾಪ ಮುಖ್ಯವಾಗಿ ಮನೆಗೆ ಹೋಗಿದ್ದಾರೆ. ಆಗಿನ ಕಾಲದ ನಟರು ಒಲವಿನ ಪ್ರಿಯಲತೆ ಅವಳದೇ ಚಿಂತೆ, ಅವಳ ಮಾತೆ ಮಧುರ ಗೀತೆ, ಅವಳೇ ಎನ್ನ ದೇವತೆ.
ಸದ್ಯಕ್ಕೆ ಇದು vinod raj ಅವರ ಮಾತುಗಳು. ಕ್ಯಾಮ್ರಾಮ್ಯಾನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿಕ ನೇಡಿ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.